ನಮಸ್ತೆ, ನಾನು Doctor Asha S Vijay, medical director, GarbhaGudi IVF centre. ಈಗ ನಾವು ಜೂನ್ 21ರಂದು ಇಂಟರ್ನ್ಯಾಷನಲ್ ಯೋಗ ಡೇನ ತುಂಬ ವಿಜೃಂಭಣೆಯಾಗಿ ಸೆಲೆಬ್ರೇಟ್ ಮಾಡಿದ್ದೀವಿ. ಈಗ ಜುಲೈ 25ರಂದು ವಿಶ್ವದ IVF day ಆಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದೆರಡನ್ನು ಕಂಬೈನ್ ಮಾಡಿ ಗರ್ಭಗುಡಿಯಿಂದ ಒಂದು ತುಂಬ ವಿಭಿನ್ನವಾದ ಪ್ರೋಗ್ರಾಮ್ನ ಡಿವೈಸ್ ಮಾಡಿದ್ದೀವಿ, ಅದೇ ಗರ್ಭಯೋಗ ಅಂತ. ಇದರಲ್ಲಿ 21 ಡೇ ಚಾಲೆಂಜ್ ಇರುತ್ತೆ. ಈ ಗರ್ಭಯೋಗದಲ್ಲಿ 3 ಆಸ್ಪೆಕ್ಟ್ಸ್ ಇದೆ: ಪರಿವರ್ತನ, ಪೋಷಣ, ಸ್ಥಾಪನಾ ಅಂತ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸು ನಿಮಗೆ garbhagudi.com ಹೋಗಿ ಹೋಲಿಸ್ಟಿಕ್ ಪೇಜ್ಗೆ ಹೋದರೆ ಎಲ್ಲ ಡೀಟೇಲ್ಸು ಸಿಗುತ್ತೆ. ಇದರಲ್ಲಿ ಕಪಲ್ಸ್ಗೆ ನಾವು ಬಾಡಿ, ಮೈಂಡ್ ಮತ್ತು ಸೋಲ್ 3 ಅಪ್ರೋಚ್ನು ಮಾಡ್ತಾ ಇದ್ದೀವಿ. ದೇಹದ ಆರೋಗ್ಯ, ಮಾನಸಿಕ ಆರೋಗ್ಯ ಮತ್ತು ಭಾವನಾತ್ಮಕ ಎಲ್ಲಾನು ಟಚ್ ಮಾಡ್ತಾ ಇದ್ದೀವಿ. ನಾನಿವಾಗ ನಂದು 25 ಇಯರ್ಸ್ ಎಕ್ಸ್ಪೀರಿಯನ್ಸಲ್ಲಿ ನೋಡಿದಾಗ ಬರೀ ದೈಹಿಕ ಆರೋಗ್ಯನ ಮಾತ್ರ ನಾವು ಟ್ರೀಟ್ಮೆಂಟ್ ಕೊಟ್ಟರೆ ಸಕ್ಸಸ್ ರೇಟ್ಸ್ ಅಷ್ಟು ಚೆನ್ನಾಗಿರಲ್ಲ. ಯಾವಾಗ ನಾವು ಬಾಡಿ, ಮೈಂಡ್, ಎಮೋಷನ್, ಸೋಲ್ನ ಕಂಪ್ಲೀಟಾಗಿ ಹೊಲಿಸ್ಟಿಕ್ ಆಗಿ ಟ್ರೀಟ್ಮೆಂಟ್ ಕೊಡ್ತೀವಿ, ಆಗ IVF success rates ಕೂಡ ತುಂಬ ಹೈ ಹೈ ಇರುತ್ತೆ. ಸೊ ಅದಕ್ಕೋಸ್ಕರ ಈ ಗರ್ಭಯೋಗ ಅನ್ನೋ ಪ್ಲ್ಯಾನ್ನ ನಾವು ಡಿವೈಸ್ ಮಾಡಿದ್ದೀವಿ. ಇದರಲ್ಲಿ ಡಾಕ್ಟರ್ ಅಶ್ವಿನಿ ಅಂತ fertility ಸ್ಪೆಷಲಿಸ್ಟ್ ಇನ್ ಆಯುರ್ವೇದ, ಅವರು ಆಯುರ್ವೇದಿಕ್ ಟ್ರೀಟ್ಮೆಂಟ್ಸ್ನ ನಿಮ್ಮ ದೇಹಕ್ಕೆ ಅನುಗುಣವಾಗಿ ಅವರು ಡಿವೈಸ್ ಮಾಡ್ತಾರೆ, ಪ್ಲ್ಯಾನ್ ಮಾಡ್ತಾರೆ. ಡಾಕ್ಟರ್ ಶ್ರೀದೇವಿ ಅವರು ನ್ಯೂಟ್ರಿಷನಲ್ ಸ್ಪೆಷಲಿಸ್ಟ್ ಇದ್ದಾರೆ. ಅವರು ನಿಮ್ಮ ದೇಹಕ್ಕೆ ಏನು ಅಗತ್ಯ ಇದೆಯೋ ಅದರದ್ದು ನ್ಯೂಟ್ರಿಷನಲ್ ಪ್ಲ್ಯಾನು, ಡಯಟ್ ಪ್ಲ್ಯಾನು, ನಿಮ್ಮದು ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ಸ್ನ ಅವ್ರು ಪ್ಲ್ಯಾನ್ ಮಾಡ್ತಾರೆ. ಮತ್ತು ನಮ್ಮ yoga therapist every day morning 45 minutes yoga sessions ಇರುತ್ತೆ, ಯೋಗಾಸನ ಇರುತ್ತೆ. ಮತ್ತು ಇದರಲ್ಲಿ ನಿಮ್ಮ ಆತಂಕ ಮತ್ತು ನಿಮ್ಮದು ದುಗುಡ, ನಿಮ್ಮದು ಫಿಯರ್ನ ಕೌನ್ಸಿಲಿಂಗ್ ಸೆಷನ್ಸ್ ಇರುತ್ತೆ. ಯಾವಾಗ ಬಾಡಿ, ಮೈಂಡ್, ಸೋಲ್ ಕಂಪ್ಲೀಟಾಗಿ ಪೀಸ್ಫುಲ್ ಆಗುತ್ತೋ ಆವಾಗ ನಿಮ್ಮದು ಸಕ್ಸಸ್ ರೇಟ್ಸ್ ಕೂಡ ತುಂಬ ಇಮ್ಮಡಿ ಆಗುತ್ತೆ, ತುಂಬ ದ್ವಿಗುಣವಾಗುತ್ತೆ. ಇದರಲ್ಲಿ ಎಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು. ಮನೇಲಿರೋರು ಕೂಡ, ಸ್ಟೂಡೆಂಟ್ಸ್ ಕೂಡ, ಹೋಮ್ ಮೇಕರ್ಸ್ ಇರ್ಬೋದು, ಕೆಲ್ಸಕ್ಕೆ ಹೋಗೋ ಪ್ರೊಫೆಷ್ನಲ್ಸ್ ಇರ್ಬೋದು, ಈ 21 ಡೇ ಚಾಲೆಂಜ್ನಲ್ಲಿ ಭಾಗವಹಿಸ್ಬೋದು ಮತ್ತು ನಿಮ್ಮ ದೈಹಿಕ ಮತ್ತು ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯ ತುಂಬ ತುಂಬ ಹೆಚ್ಚಾಗಿ ವೃದ್ಧಿ ಮಾಡ್ಕೋಬೋದು. ಬನ್ನಿ, ಇದ್ರ ಬಗ್ಗೆ ಜಾಸ್ತಿ ಇನ್ಫಾರ್ಮೇಷನ್ ತಗೊಳ್ಳಿ, ಇದರಲ್ಲಿ ಭಾಗಿಯಾಗಿ ಮತ್ತು ಸಕ್ಸಸ್ನ ಕಂಡುಕೊಳ್ಳಿ. Thank you.